ನನ್ನ ಹೆಸರು ತಿಮ್ಮೇಗೌಡ ಅಂತೇಳಿ, ಬೆಂಗಳೂರು ಸಿಟಿ ಚಾಲಕರ ವಿಭಾಗದ ಅಧ್ಯಕ್ಷ, ಜೆ ಡಿ ಎಸ್ ಪಕ್ಷ. ಇವತ್ತು ನಮ್ಮ ಪಕ್ಷ ಸ್ಥಾಪನೆ ಆಗಿ ಇಪ್ಪತ್ತೈದು ವರ್ಷ ರಜತ ಮಹೋತ್ಸವ ಸಂಭ್ರಮ, ಬೆಳ್ಳಿ ಹಬ್ಬದ ಒಂದು ಸಂಭ್ರಮದಲ್ಲಿದ್ದೀವಿ. ಪೂಜ್ಯ ದೇವೇಗೌಡರು ಹಳ್ಳಿಯಲ್ಲಿ ಹುಟ್ಟಿ ನಮ್ಮ ಭಾರತದ ರಾಜಧಾನಿ ಕೆಂಪು ಕೋಟೆಯ ಮೇಲೆ ಪ್ರಧಾನಿಗಳಾಗಿ ಬಾವುಟವನ್ನು ಹಾರಿಸ್ತಾ ಹಾರಿಸಿರ್ತಕ್ಕಂತಹ ಒಂದು ನಮ್ಮ ಭಾಗದ, ನಮ್ಮ ಕನ್ನಡಿಗರ, ನಮ್ಮ ಕರ್ನಾಟಕದ ಎಲ್ಲರ ಹೆಮ್ಮೆ. ಹಾಗೆಯೇ ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ ಅಲ್ಪಾವಧಿ ಆಡಳಿತ ನಡೆಸಲು ಕಾಲಾವಕಾಶ ಸಿಕ್ಕಿದಂಥ ಸಂದರ್ಭದಲ್ಲಿ ಪೂಜ್ಯ ದೇವೇಗೌಡರು ಪ್ರಧಾನಿಯಾಗಿದ್ದಾಗ, ಪೂಜ್ಯ ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ, ಅದೇ ರೀತಿಯಲ್ಲಿ ಕುಮಾರಣ್ಣನವರು ಕರ್ನಾಟಕದಲ್ಲಿ ಒಂದು ಬಾರಿ ಇಪ್ಪತ್ತು ತಿಂಗಳು, ಒಂದು ಬಾರಿ ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿಗಳಾಗಿದ್ದಾಗ ಮಾಡಿದಂತಹ ಕೆಲಸಗಳು ಕಾರ್ಮಿಕ ವರ್ಗ, ಚಾಲಕ ವರ್ಗ, ಮಧ್ಯಮ ವರ್ಗ, ಮಹಿಳೆಯರು, ವಿದ್ಯಾರ್ಥಿಗಳು, ಎಲ್ಲ ಒಂದು ಮಧ್ಯಮ ವರ್ಗ ಹಾಗೂ ಬಡತನದ ಜನರು ತಮ್ಮ ಹೃದಯದಲ್ಲಿ ಈ ಪಕ್ಷವನ್ನು, ಜನತಾ ಜಾತ್ಯತೀತ ಜನತಾದಳ ಪಕ್ಷವನ್ನು ಹೃದಯದಲ್ಲಿ ಇಟ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ದಾರೆ. ಪೂಜ್ಯ ದೇವೇಗೌಡರು ಪ್ರಧಾನಿಗಳಾಗಿದ್ದಾಗ ರೈತರ ಬಗ್ಗೆ ಇದ್ದಂಥ ಕಾಳಜಿ, ಅವ್ರು ಕೊಟ್ಟಂಥ ಕಾರ್ಯಕ್ರಮಗಳು ಮುಂದೆ ಅವಾಗಿಂದ ಬಂದಂಥ ಸರ್ಕಾರಗಳು ಕೊಡಲಿಕ್ಕಾಗಿಲ್ಲ. ಅದೇ ರೀತಿ ಕುಮಾರಣ್ಣನವರು ರಾಜ್ಯದಲ್ಲಿ ಅಧಿಕಾರ ಮಾಡಿದಾಗ ಗ್ರಾಮವಾಸ್ತವ್ಯ ಇರ್ಬೋದು, ಲಾಟ್ರಿ ನಿಷೇಧ ಇರ್ಬೋದು, ಮಧ್ಯಮ ವರ್ಗದ ಜನರ ಬಗ್ಗೆ ಆಲೋಚನೆ ಮಾಡಿ ಕೊಟ್ಟಂಥ ಕಾರ್ಯಕ್ರಮಗಳು ಬೇರೆ ಸರ್ಕಾರಗಳು ಕೊಡಲಿಕ್ಕಾಗಿಲ್ಲ. ಅದೇ ರೀತಿ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ತಾಯಿ ಹೃದಯಿ ನಾಡದೊರೆ ಕುಮಾರಣ್ಣರು ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ರಾಜ್ಯದ ಪ್ರತಿಯೊಬ್ಬರ ಮನಸ್ಸಿನ ಅಂತರಾಳದ ಮಾತಾಗಿದೆ. ಅದೇ ರೀತಿಯಲ್ಲಿ ಕುಮಾರಣ್ಣರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಜೈ ಜೆ ಡಿ ಎಸ್.
ಇಪ್ಪತ್ತೆಂಟಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಯ್ತಾರೆ. ಈ ಕಾಂಗ್ರೆಸ್ ಪಕ್ಷದ ದುರಾಡಳಿತ, ಸಿದ್ದರಾಮಯ್ಯನವರ ತುಕಲ್ ದರ್ಬಾರ್ ಆಡಳಿತ ಇದೆಲ್ಲ ಅಂತ್ಯ ಆಗಬೇಕು ಅಂದ್ರೆ ಕುಮಾರಣ್ಣ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮುಖ್ಯಮಂತ್ರಿ ಆಗಬೇಕು. ಈ ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಸಮಸ್ಯೆಗಳನ್ನ ಬಗೆಹರಿಸುವಂತ ಏಕೈಕ ನಾಯಕ ನಮ್ಮ ಕುಮಾರಣ್ಣ. ಎರಡ್ ಸಾವಿರದ ಇಪ್ಪತ್ತೆಂಟು ಮುಖ್ಯಮಂತ್ರಿ ಜಿ ಡಿ ಕುಮಾರಸ್ವಾಮಿ, ಜೆಡಿಎಸ್ ಪಾರ್ಟಿಗೆ, ದೇವೇಗೌಡಕ್ಕೆ, ನಿಖಿಲ್ ಕುಮಾರಸ್ವಾಮಿ, ಸುರೇಶ್.